ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇನ್ನೇನು I P L ಇಪ್ಪತ್ತೆರಡನೇ ತಾರೀಕು ನಮ್ಮ R C B K K ಆರ್ದವ್ರ ವಿರುದ್ಧ ಆಡ್ತೈತಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಆರ್ ಸಿ ಬಿ ಪ್ರಾಕ್ಟೀಸ್ ಮ್ಯಾಚ್ನಾಗ ಒಂದು ಧೂಳು ಎಬ್ಸೋ ಪರ್ಫಾರ್ಮೆನ್ಸ್ ಕೊಟ್ಟೈತಿ. ಆ ಪರ್ಫಾರ್ಮೆನ್ಸ್ ಏನು ಮತ್ತು ಯಾರ್ಯಾರು ಎಷ್ಟೆಷ್ಟು ರನ್ ಹೊಡೆದ್ರಂತ ಈ ವಿಡಿಯೋ ತಿಳ್ಕೊಂಡು. ಸೊ ಈ ವಿಡಿಯೋನ ಕೊನೆವರೆಗೂ ನೋಡ್ರಿ, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡ್ರಿ. ನಮಗೆ ಮಾನ್ಯ ಬಂದಿದ್ದ ರಿಪೋರ್ಟ್ಸ್ ಪ್ರಕಾರ ಬಂದಿದ್ದ ಅಪ್ಡೇಟ್ಸ್ ಬೇರೆ, ಕರೆ ಕರೆ ಮ್ಯಾಚ್ ಪ್ರಾಕ್ಟೀಸ್ ಆಗಿದ್ದ ಆಗಿದ್ದ ಬೇರೆ. ನಾವು ನಮಗೆ ಬಂದ ರಿಪೋರ್ಟ್ಸ್ ಪ್ರಕಾರ ಏನಿತ್ತು, ಟೀಮ್ ಜ ಟೀಮ್ ರಜತ್ ಪ ಟೀಮ್ ರಜತ್ ಮತ್ತು ಟೀಮ್ ಭುವನೇಶ್ವರ್ ಕುಮಾರ್ ಹಿಂಗಾಯ್ತತ್ ನಮಗೆ ರಿಪೋರ್ಟ್ಸ್ ಬಂದಿದ್ದು ಕರೆ. ಆದ್ರೆ ಮ್ಯಾಚ್ ಮ್ಯಾಚ್ ಪ್ರಾಕ್ಟೀಸ್ ಒಳಗೆ, ಒರಿಜಿನಲ್ ಮ್ಯಾಚ್ ಪ್ರಾಕ್ಟೀಸ್ ಒಳಗೆ ಬ್ಯಾರೆನ ಆಗೈತೆ. ಅಲ್ಲಿ ಏನಂದ್ರ ಅದು ರಜತ್ ಪಾಟಿದಾರ ಇಲ್ಲ, ರಜತ್ ಪಾಟಿದಾರ ಟೀಮ್ ವರ್ಸಸ್ ಜಿತೇಶ್ ಶರ್ಮಾ ಜಿತೇಶ್ ಶರ್ಮಾ ಇದು ಜಿತೇಶ್ ಶರ್ಮಾ ಟೀಮ್ ಇತ್ತು ಪ್ರಾಕ್ಟೀಸ್ ಮ್ಯಾಚ್ ಒಳಗ. ಸೊ ಹಂಗತ್ತೆ ಒಂಥರ ನೋಡ್ಬೋದು R C B vice captain ಅದು ಜಿತೇಶ್ ಶರ್ಮಾ ಅಂತ ಅನಿಸ್ತತಿ. ಸೊ ಅವ್ರೇನ ವೈಸ್ ಕ್ಯಾಪ್ಟನ್ ಏನು ಹೇಳಂಗಿಲ್ಲ ಇಲ್ಲಿ, ಅದಕ್ಕೆ ಸುಮ್ ಸೀಕ್ರೆಟ್ ಐತೆ ಅದು. ಇದು ಇದ್ರೊಳಗೆ ಪ್ರಾಕ್ಟೀಸ್ ಮ್ಯಾಚ್ ಒಳಗೆ ಮಾಡ್ಯಾರ ಕರೆ, ಅದು ಅವ್ರೇನು ಒರಿಜಿನಲ್ ವೈಸ್ ಕ್ಯಾಪ್ಟನ್ ಹೌದು ಇಲ್ಲ ಗೊತ್ತಿಲ್ಲ ನನಗೂ. ಸೊ ಸುಮ್ ಹೇಳತ್ನಷ್ಟೇ. ಸೊ ಓಕೆ, ಮ್ಯಾಚಿನ ಕಡೆ ಬಂದ್ರ ಪ್ರಾಕ್ಟೀಸ್ ಮ್ಯಾಚ್ನಾಗ ಜ ಅದು ಜಿತೇಶ್ ಇಲೆವೆನ್ ಮತ್ತು ರಜತ್ ಇಲೆವೆನ್ ಅಂತ ಎರಡು ಟೀಮ್ ಮಾಡ್ತಾರ ಅಂತ ಹನ್ನೊಂದು ಹನ್ನೊಂದು ಟೀಮ್ ಹನ್ನೊಂದು ಹನ್ನೊಂದು ಮಂದಿ ಅದಾರ. ಸೊ ಅದಕ್ಕೆ ಹಂಗೆ ಎರಡು ಟೀಮ್ ಮಾಡ್ತಾರೋ. ಸೊ ರಜತ್ ಇಲೆವೆನ್ ಒಳಗೆ ಯಾರು ಇರ್ತಾರಂದ್ರ ಟೀಮ್ ರಜತ್ ಒಳಗ ಲಿಯಾಮ್ ಲಿವಿಂಗ್ ರಜತ್ ಪಾಟಿದಾರ, ಲಿಯಾಮ್ ಲಿವಿಂಗ್ಸ್ಟನ್ ಮತ್ತು ದೇವದತ್ ಪಡಿಕಲ್ ಇವ್ರು ಇದ್ರ. ಈ ಕಡೆ ಮತ್ತು ಟೀಮ್ ಜಿತೇಶ್ ಅವ್ರ ಕಡೆ ಏನೈತಿ Romario Shepherd, Jacob Bethell, Phil Salt ಇವ್ರ ಕಡೆ ಮತ್ತು ಜಿತೇಶ್ ಶರ್ಮಾ ಇವ್ರು ಇಂತ ಈ ಕಡೆ ಈ ಮಂದಿ ಇರುತ್ತೆ. ಮತ್ತು ಬೌಲರ್ಗಳ ಕಡೆ ಪಕ್ಕ ಗೊತ್ತಿಲ್ಲ, ಬ್ಯಾಟ್ಸ್ಮನ್ ಬಗ್ಗೆ ಅಟ್ಟ ಹೇಳ್ಯಾರ ಆರ್ ಸಿ ಬಿ ವಿಡಿಯೋದಾಗ. ಸೊ ಅವ್ರೇನ ಪೂರಾ ಸ್ಕೋರ್ ಕಾರ್ಡ್ ಏನು ತೋರಿಸಿಲ್ಲ. ಸೊ ಮೇನ್ ಮೇನ್ ಚಲೋ ಆಡೋದ್ರ ಬಗ್ಗೆ ಅಟ್ಟ ತೋರ್ಸ್ಯಾರ ನಮ್ಮ ಆರ್ ಸಿ ಬಿ ಅವರು. ಸೊ ಇದ್ರೊಳಗೆ ಬೆಸ್ಟ್ ಪರ್ಫಾರ್ಮರ್ ಅಂದ್ರೆ ಏನಪ್ಪ ಅಂದ್ರೆ ಅದು ನಮ್ಮ D D P Devdutt Padikkal. So ನಮ್ಮ ದೇವದತ್ ಪಡಿಕಲ್ ಅವ್ರದ್ದು ಏನೈತೆ ಅಂದ್ರೆ ಒಟ್ಟು ಆರ್ ಸಿ ಬಿಗೆ ಬಂದ್ರೆ ಅಂದ್ರೆ ಅವ್ರ ಫಾರ್ಮ್ ಹೊಳ್ಳಿ ಬಂದ್ಬಿಡತ್ತೆ. ಸೊ ನಲವತ್ತೆಂಟು ಬಾಲಿಗೆ ಎಂಬತ್ಮೂರು ರನ್ ಹೊಡೆದಾರ, ನಲ್ವತ್ತೆಂಟು ಮೂವತ್ತೆಂಟು ಐತಿ. ಅಟ್ಟ ಬಾಲಿಗೆ ಎಂಬತ್ಮೂರು ರನ್ ಹೊಡೆದಾರ ನಮ್ಮ Devdutt Padikkal. So back in the form ಅಂತ ಹೇಳ್ಬೇಕು ನಮ್ಮ ದೇವದತ್ ಪಡಿಕಲ್ ಅವ್ರಿಗೆ, ಬ್ಯಾಕ್ ಇನ್ the form ಅಂತ ಹೇಳ್ತಾ. ಈ ಕಡೆ ಮತ್ತೊಬ್ರು ಯಾರಪ್ಪ ಅಂದ್ರೆ ಅದು ಬಂದು ರೆಮಾರ್ ಶೆಪರ್ಡ್ ಅವರು ಭಾರಿ ಬ್ಯಾಟಿಂಗ್ ಆಡತ್ತ. ಸೊ ಅವರು ಎಷ್ಟ ಒಂದು ಮೂವತ್ತಾರು ರನ್ ಹೊಡೆದಾರ ಇಪ್ಪತ್ತೊಂದು ಬಾಲಿಗೆ, ಮೂವತ್ತು ಇಪ್ಪತ್ತೊಂದು ಬಾಲಿಗೆ ಮೂವತ್ತೊಂದು, ಇಪ್ಪತ್ತು ಬಾಲಿಗೆ ಮೂವತ್ತಾರು ರನ್ ಹೊಡೆದವರು. ಸೊ ನಮ್ಮ ರೆಮಾರಿಯೋ ಶೆಪರ್ಡ್ ಅವರು ಟೀಮ್ ಜಿತೇಶ್ ಅವ್ರ ಟೀಮ್ನಾಗಿದ್ದು. ಸೊ ಪೂರಾ ಸ್ಕೋರ್ ಕಾರ್ಡಿಗೆ ಬಂದ್ರ ಫಸ್ಟ್ ಬ್ಯಾಟಿಂಗ್ ಮಾಡಿದ್ದು ರಜತ್ ಇಲೆವೆನ್ ಅಂದ್ರೆ ರಜತ್ ಪಾಟಿದಾರ್ ಅವ್ರ ಟೀಮ. ಸೊ ಅವ್ರು ಏನೈತಿ ಇಪ್ಪತ್ತು ಓವರ್ನ ಎಲ್ಲ ಇದು ಐದೇನು ಆರು ವಿಕೆಟ್ ಕಳ್ಕೊಂಡು ಎರಡ್ನೂರ ಹತ್ತೊಂಬತ್ತು ರನ್ ಹೊಡಿತಾರೋ ಇಪ್ಪತ್ತು ಓವರ್ಗೆ. ಸೊ ಈ ಕಡೆ ಏನೈತಿ ಅವ್ರದ್ದು ಎರಡ್ನೂರ ಇಪ್ಪತ್ತು ರನ್ ಚೇಸ್ ಮಾಡ್ಬೇಕಾಗೈತಿ ಇಪ್ಪತ್ತು ಓವರ್ಗೆ ನಮ್ಮ ಜಿತೇಶ್ ಶರ್ಮಾ ಅವ್ರ ಇಲೆವೆನು. ಆದ್ರೊಳಗ ಏನೈತಿ ಚೇಸ್ ಬಂದೈತಿದ ರಿಜ ಇದು ಯಾರು ಜಿತೇಶ್ ಶರ್ಮಾ ಇಲೆವೆನ್ ಒಳಗ ರೆಮಾರಿಯೋ ಶೆಪರ್ಡ್ ಭಾರಿ ಆಡ್ತಾರೋ, ಮತ್ತು ಟಿಮ್ ಡೇವಿಡು, ಫಿಲ್ ಸಾಲ್ಟ ಮತ್ತು ಜಿತೇಶ್ ಶರ್ಮಾ ಇವ್ರು ನಾಲ್ಕು ಮಂದಿ ಚಲೋ ಆಡ್ತಾರೋ. ಇದ್ರೊಳಗೆ ಹೈಲೈಟ್ ಅಂದ್ರೆ ರೆಮಾರಿಯೋ ಶೆಪರ್ಡ್ ಅಂತ ಹೇಳ್ಬೇಕು. ಸೊ ಎಲ್ಲರೂ ಶೇರ್ ಆಡಿ ಅದು ಜಿತೇಶ್ ಶರ್ಮಾ ಅವರು ಟೀಮ್ ಏನೈತಿ ಲಾಸ್ಟಿಗೆ ಬಂದ ಅವ್ರ ಬಗ್ಗೆ ಭಾಳ ತೋರಿಸಿಲ್ಲ. ಜಿತೇಶ್ ಶರ್ಮಾ ಇಲೆವೆನ್ ಒಳಗೆ ಭಾಳ ಮಂದಿ ಚಲೋ ಆಡಿಲ್ಲ ಕಾಣಿಸ್ತೈತಿ. ಅಂದ್ರೆ ಸ್ವಲ್ಪ ಸ್ವಲ್ಪ ಕ್ಯಾಮಿಯೋ ಆಡಿರ್ಬೇಕ್ರಿ ಇವರು.
ದೊಡ್ಡ ಇನ್ನಿಂಗ್ಸ್ ಆಡೋದ್ರ ಬಗ್ಗೆ ಅಟ್ಟ ಇನ್ಫಾರ್ಮೇಶನ್ ಕೊಟ್ಟಾರ ಆರ್ ಸಿ ಬಿ ಅವ್ರ ವಿಡಿಯೋ ಒಳಗೆ. ಸೊ ಈ ಕಡೆ ಅಂತ ರೊಮಾರಿಯೋ ಶೆಫರ್ಡ್ ಅವ್ರ ಬಗ್ಗೆ ಅಟ್ಟ ಇನ್ಫಾರ್ಮೇಶನ್ ಸಿಕ್ಕೈತೆ, ಅವ್ರ ಬಗ್ಗೆ ಅವ್ರ ಸ್ಕೋರ್ ಬಗ್ಗೆ ಅಟ್ಟ ತೋರ್ಸಾರ ಆರ್ ಸಿ ಬಿ ಅವರು. ಸೊ ಅವ್ರ ಬಗ್ಗೆ ಅಷ್ಟೇ ಗೊತ್ತು. ಎಲ್ಲ ಸೇರಿ ಇಪ್ಪತ್ತೂರಿಗೆ ನಮ್ಮ ಜಿತೇಶ್ ಶರ್ಮಾ ಅವ್ರ ಇಲೆವೆನ್ ಏನೈತಿ ಎರಡ್ನೂರ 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 ಎರಡು ರನ್ ಹೊಡಿತಾರೋ. ಸೊ ನಮ್ಮ ರಜತ್ ಪಾಟಿದಾರ್ ಅವ್ರ ಇಲೆವೆನ್ ಏನೈತಿ ಹದಿನೆಂಟು ರನ್ಲೇ ಮ್ಯಾಚ್ ಗೆಲ್ತೈತಿ ಮ್ಯಾಚ್ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮ್ಯಾಚ್ ಒಳಗೆ. ಸೊ ಇದ್ರೊಳಗೆ ಹೇಳ್ಬೇಕಾದ್ರೆ ಒಂದು ನಮಗೆ ಪಾಸಿಟಿವ್ ಏನಂದ್ರೆ ದೇವದತ್ ಪಡಿಕಲ್ ಅವರು ಫಾರ್ಮ್ ಅಂತಾನೆ ಹೇಳ್ಬೇಕು. ಹೋದ ವರ್ಷ ನಮ್ಮ ಆರ್ ಸಿ ಬಿ ಒಳಗಿಂತ ಬಿಟ್ಟಿದ್ರು ಅವ್ರು ಒಟ್ಟ ಫಾರ್ಮ್ನಾಗ ಇರಲಿಲ್ಲ. ಸೊ ಆರ್ ಸಿ ಬಿಗೆ ಬಂದ ಕೂಡಲೇ ಅವ್ರ ವರ್ಷ ಹೆಂಗೆ ಆಕೈತಿ, ಆರ್ ಸಿ ಬಿಗೆ ಬಂದ ಕೂಡಲೇ ಹೆಂಗೆ ಫಾರ್ಮ್ ಮ್ಯಾಲ ಬೀಳ್ತೈತೆ ಆ ಸಲ ಆ ಥರ ಮತ್ತೆ ಈ ಸಲ ಫಾರ್ಮ್ ಫಾರ್ಮಿಗೆ ಬಂದಾರ ನಮ್ಮ ಡಿ ಡಿ ಪಿ. ಮತ್ತು ಈ ಕಡೆ ರೊಮಾರಿಯೋ ಶೆಫರ್ಡ್ ಅವರು good good pick up the batsman and allrounder ಅಂತ ಹೇಳ್ಬೇಕು. ಈ ಕಡೆ ರಸಿಕ್ದಾರ್ ಸಲಾಮು ಸೂಪರ್ ಬೌಲಿಂಗ್ ಹಾಕ್ಲತ್ತಾರ, ಎಲ್ಲ ಕಡೆ ರಿಪೋರ್ಟ್ಸ್ ಬರ್ಲತ್ತಾವ. ಸೊ ಹಂಗೆ ಕಂಟಿನ್ಯೂ ಮಾಡ್ರೆ ಆರ್ ಸಿ ಬಿ ಫಸ್ಟ್ನೇ ಮ್ಯಾಚ್ ಒಳಗೆ ಇವ್ರು ಆಡೋ ಬರೋ ಸಾಧ್ಯತೆನೂ ಐತಿ. ಆ ಶ್ರೇಯಸ್ ಶರ್ಮಾ ಅವರು ತಕ್ಷಾಲ್ಕರ ಒಟ್ಟು ಬರೋ ಸಾಧ್ಯತೆ ಐತ್ರಿ, ಹೆಂಗೆ ರಿಪ್ಲೇಸ್ ಮಾಡಿ ಬರ್ತಾರ ಗೊತ್ತಿಲ್ಲ, ಒಟ್ಟು ಬರೋ ಸಾಧ್ಯತೆ ಅಂತ ಐತಿ. ಭುವನೇಶ್ವರ್ ಕುಮಾರ್ ಅವರು ಎರಡು ಮೂರು ವಿಕೆಟ್ ತೊಗೊಂಡಾರ್ತ ರಿಪೋರ್ಟ್ಸ್ ಅದಾವ, ಎರಡು ಓವರ್ ಹೋಗದಾರು ಮೂರು ವಿಕೆಟ್ ತೊಗೊಂಡಾರ್ತೈತಿ. ಸೊ ನೋಡು ಇದು ಬಂದಿದ್ದೇನೈತಿ ಪಕ್ಕಾ. ಹಾಂ, ಈ ಬಾಲಿಂಗ್ ಅಂದ್ಬಿಟ್ರೆ ಬಾಲಿಂಗ್ ಬಗ್ಗೆ ಏನು ಹೇಳಿಲ್ಲ ಆರ್ ಸಿ ಬಿ ಅವರು, ಓನ್ಲಿ ಬ್ಯಾಟಿಂಗ್ ಬಗ್ಗೆ ಅಷ್ಟೇ ಹೇಳ್ಯಾರು. ಸೊ ಅಷ್ಟೇ ಬಗ್ಗೆ ಅರ್ಧ ಕೊಟ್ಟು ಇನ್ನೊಂದು ಏನಂದ್ರೆ ಎರಡು ಟೀಮ್ನವರು ಅಂದ್ರೆ ಹನ್ನೊಂದು ಹನ್ನೊಂದು ಎರಡು ಟೀಮ್ ಮಾಡಿದ್ರಲ್ಲ, ಎರಡು ಟೀಮ್ನವ್ರು ಎರಡು ನೂರು ಪ್ಲಸ್ ರನ್ ಹೊಡೆದ ಕಾರಣ ಏನ್ ನಮ್ಮ R C B batting strong ಐತೆ, ನಾ R C B bowling weak ಐತೆ ಅಂತ ಒಂದು ತಿಳ್ತೈತಿ. ಸೊ ಹೋಪ್ ಮಾಡೋನು ಕೆ ಕೆ ಆರ್ದವ್ರ ವಿರುದ್ಧ ಎಲ್ಲ ಗೊತ್ತಾಗೈತಿ, ಬ್ಯಾಟಿಂಗ್ ಸ್ಟ್ರಾಂಗ್ ಐತೆ, ಏನು ಬಾಲಿಂಗ್ ವೀಕ್ ಐತು, ಏನು ಎರಡು ಸ್ಟ್ರಾಂಗ್ ಅದಾವು, ಏನು ಉಳ್ಕೆ ಮುಂದಿನ ಟೀಮ್ ಆಪೋನೆಂಟ್ ಟೀಮ್ ವೀಕ್ ಐತು, ಎಲ್ಲ ಗೊತ್ತಾಕೈತಿ R C B versus K K R ಮ್ಯಾಚ್ನಾಗ. So hope ಅದ್ರ ಸಂಬಂಧ ನಾವು ಫುಲ್ ಕಾಯ್ಕೊಂಡ್ ಈ ಸಲ ವರ್ಷ ಈ ಸಲದ ಆರ್ ಸಿ ಮ್ಯಾಚಿಗೆ ಚೇರ್ ಮಾಡ್ಲಕ್ಕ. ಸೊ ಕಾಂಟ್ ವೇಟ್ ಅಂತ ಹೇಳ್ಬೇಕು ನಮ್ಮ ಆರ್ ಸಿ ಬಿ ಮ್ಯಾಚ್ ಬರ್ತಕ್ಕ ಅಂತ ಕಾಯ್ಕೊಂಡ್ ಕೂತೀವಿ. ಆರ್ ಸಿ ಮ್ಯಾಚ್ ಯಾವಾಗ ಬರ್ತೈತಿ. ಸೊ ಕಾಂಟ್ ವೇಟ್ ನಮ್ಮ ರಜತ್ ಪಾಟಿದಾರ್ ಅವ್ರ ಫಸ್ಟ್ನೇ ಕ್ಯಾಪ್ಟನ್ಸಿ ಮ್ಯಾಚು ಇನ್ನು ಇಪ್ಪತ್ತನೇ ಅಂದ್ರೆ ಇವತ್ತೇನೈತಿ ಕ್ಯಾಪ್ಟನ್ಸಿ ಶೂಟ್ ಐತಿ, ಇನ್ನು ಒಂದೇ ದಿನ ಬಾಕಿ, ಅದು ಶುಕ್ರವಾರ. ಶನಿವಾರ ದಿನ ಇಂಡಿಯಾದ ಟಾಪೆಸ್ಟ್ ಬಿಗ್ ಹಬ್ ಅಂತ ಹೇಳ್ಬೇಕು. ಸೊ ಅದು ಸ್ಟಾರ್ಟ್ ಆಕೈತಿ. ಸೊ ಸ್ಟೇ ಟ್ಯೂನ್ಡ್ ಅಲ್ಲಿ ತನಕ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಲೈಕ್ ಮಾಡೋಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಸಿಗೋಣ, ಎಲ್ರಿಗೂ ನಮಸ್ಕಾರ.